ಅವರು ಮಕ್ಕಳು ಕರ್ಕೊ ಬಂದು ಎಲ್ಲ ಬಿದ್ದು ಬಿದ್ದು
ಪಾಡ್ಗ ಅವ್ರು ಹೋಗ್ತಾ ಇರ್ತಾರೆ, ಕೆಸರು ಎಗಸ್ಕೊಂಡು.
ಸಾವಿನ ಗುಂಡಿಗಳಾಗಿದೆ ಇಲ್ಲಿ.
ಈ ಭಾಗದ ಶಾಸಕರು ಅದೇನು ಮಾಡ್ತಾ ಇದ್ದಾರೋ ನಮಗೂ ಗೊತ್ತಾಗ್ತಾ ಇಲ್ಲ.
Powerful people.
ನಮ್ಮ ಶಿವಣ್ಣವರ ನೇತೃತ್ವದಲ್ಲಿ ಫ್ರೂಟ್ಸ್ ಮಾರ್ಕೆಟಿಂದ ಸಿಂಗೇನಗರವ್ರಿಗೆ ಏನು ಹಾಳಾಗಿತ್ತು, ಮೊನ್ನೆ ಅಷ್ಟೇ ನೀವೇ ಮಾಧ್ಯಮಗಳವರು ಎಲ್ಲ ಗುಂಡಿಗಳನ್ನ ವಿಡಿಯೋ ಮಾಡಿ ತೋರಿಸ್ತಾ ಇದ್ರು. ವಿಶೇಷ ಅನುದಾನದಲ್ಲಿ ಇದನ್ನು ಅವರು ಮಾಡಿಸ್ತಾ ಇದ್ದಾರೆ.
ನಮ್ಮ ಶಾಸಕರು, ನಮ್ಮ ಪಂಚಾಯತಿ ಸದಸ್ಯರು ಇವತ್ತು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ.
ದೊಮ್ಮಸಂದ್ರ ಮುಖ್ಯ ರಸ್ತೆಯಿಂದ ಹಣ್ಣಿನ ಮಾರ್ಕೆಟ್ವರೆಗೂ ಈ ಒಂದು ಕಾಮಗಾರಿ, ಮೆಟ್ಲಿಂಗ್ ಕಾಮಗಾರಿ ಮಾಡಿಸ್ತಾ ಇದ್ದೀವಿ.
ರೋಡು, ನೀರು, ರಸ್ತೆ, ಚರಂಡಿ
ಚೆನ್ನಾಗಿ ಮಾಡ್ತೀರಿ ಮುಂದಿನ ದಿನಗಳಲ್ಲಿ.
ಎಲ್ಲ ನಮ್ಮ ಗ್ರಾಮಸ್ಥ ಪರವಾಗಿ ನಮ್ಮ ಶಿವಣ್ಣನವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಹೇಳ್ತೀವಿ.
Bengaluru ಇನ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಆನೇಕಲ್ ವಿಧಾನಸಭಾ ಕ್ಷೇತ್ರವು ಕೂಡ ಒಂದು ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರ. 5ಕ್ಕೂ ಹೆಚ್ಚು ಕೈಗಾರಿಕಾ ಪ್ರದೇಶಗಳನ್ನು ಹೊಂದಿರುವಂತಹದ್ದು ಹಾಗೂ ಅತಿ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವಂತಹ ವಿಧಾನಸಭಾ ಕ್ಷೇತ್ರವಾಗಿರುವಂತಹ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜ್ಯದಲ್ಲಿಯೇ ಅತಿ ದೊಡ್ಡ ಹಣ್ಣಿನ ಮಾರುಕಟ್ಟೆ ಇದೆ ಎಂಬುವಂಥದ್ದು ಪ್ರತಿಷ್ಠೆಯ ವಿಚಾರವಾಗಿದೆ. ಈ ಒಂದು ಹಣ್ಣಿನ ಮಾರುಕಟ್ಟೆ ಹುಸ್ಕೂರು ರಸ್ತೆಯಲ್ಲಿರ್ತಕ್ಕಂಥ ಹಣ್ಣಿನ ಮಾರುಕಟ್ಟೆ, ಇದು ಎಲೆಕ್ಟ್ರಾನಿಕ್ ಸಿಟಿಗೆ ಕೂಗಳತೆ ದೂರದಲ್ಲಿರುವಂತಹ ಹಣ್ಣಿನ ಮಾರುಕಟ್ಟೆ. ಈ ಒಂದು ಹಣ್ಣಿನ ಮಾರುಕಟ್ಟೆಯಿಂದ ಚನ್ನಾಪುರದಿಂದ ದೊಮ್ಮಸಂದ್ರಕ್ಕೆ ಸಂಪರ್ಕ ಕಲ್ಪಿಸುವಂತಹ ಸಿಂಗೇನ ಅಗ್ರಹಾರದ ಬಸ್ ನಿಲ್ದಾಣದವರೆಗಿನ 3 ಕಿಲೋಮೀಟರ್ಗಳ ರಸ್ತೆ. ಈ ಒಂದು ರಸ್ತೆ ತೀರಾ ಹದಗೆಟ್ಟಿತ್ತು, ಹಳ್ಳಗಳು ಹೆಚ್ಚಾಗಿತ್ತು. ಈ ಒಂದು ರಸ್ತೆಯ ಬಗ್ಗೆ ನಿಮ್ಮ bloomtv ವರದಿಯನ್ನ ಮಾಡಿತ್ತು. ಹಳ್ಳಗಳಲ್ಲಿ ರಸ್ತೆ ಇದೆಯಾ, ರಸ್ತೆಯಲ್ಲಿ ಹಳ್ಳಗಳಿದೆಯಾ ಎನ್ನುವಂತ ಶೀರ್ಷಿಕೆ ಅಡಿ ಈ ಒಂದು ವರದಿಯನ್ನ ಮಾಡಿತ್ತು. ಇದೀಗ ಇದರ ಬಿಗ್ ಇಂಪ್ಯಾಕ್ಟ್ ಇಲ್ಲಿನ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರುವಂತಹ ಗೌರೀಶ್ ಅವರ ನೇತೃತ್ವದಲ್ಲಿ ಈ ಒಂದು ರಸ್ತೆಗೆ ಗುಂಡಿಗಳನ್ನ ಮುಚ್ಚುವಂತ ಕಾರ್ಯಕ್ಕೆ ಖುದ್ದು ಗೌರೀಶ್ ಅವರೇ ಚಾಲನೆಯನ್ನ ನೀಡಿದ್ದಾರೆ. ಇವರೊಟ್ಟಿಗೆ ಗ್ರಾಮಸ್ಥರು ಮತ್ತು ಇತರೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಕೂಡ ಕೈ ಜೋಡಿಸಿದ್ದರು. ಈ ಒಂದು ಸುದ್ದಿಯನ್ನ ನೋಡ್ತಾ ಇದ್ದಂತೆ ಆನೇಕಲ್ ಶಾಸಕರಾಗಿರುವಂತಹ ಬಿ ಶಿವಣ್ಣರವರು ಗ್ರಾಮ ಪಂಚಾಯಿತಿ ಸದಸ್ಯ ಗೌರೀಶ್ ಅವರಿಗೆ ಅವರ ಗಮನಕ್ಕೆ ಈಗಾಗಲೇ ಈ ಒಂದು ರಸ್ತೆ ಅಭಿವೃದ್ಧಿಗೆ 2 ಕೋಟಿ 75 ಲಕ್ಷ ರೂಗಳು ಮಂಜೂರಾಗಿದೆ. ಇದು ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಈಗ ತಾತ್ಕಾಲಿಕವಾಗಿ ಕೂಡಲೇ ಈ ಒಂದು ರಸ್ತೆಯಲ್ಲಿರುವಂತಹ ಗುಂಡಿಗಳನ್ನು ಮುಚ್ಚುವಂತೆ ಆದೇಶವನ್ನ ಮಾಡಿದ್ದಾರೆ. ಈ ಒಂದು ಆದೇಶದ ಅನ್ವಯ ಇವತ್ತು ಈ ಒಂದು ರಸ್ತೆಯಲ್ಲಿನ ಗುಂಡಿಗಳನ್ನ ಮುಚ್ಚುವಂತ ಕಾರ್ಯಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಇದು ಬ್ಲೂಮ್ ಟಿವಿಯ ಬಿಗ್ ಇಂಪ್ಯಾಕ್ಟ್. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ನಾವು ಇಲ್ಲಿ ಎರಡು ಪರದೆಗಳಲ್ಲಿ ನೋಡ್ತಾ ಇದ್ದೇವೆ. ಒಂದು ಡ್ರೋನ್ ದೃಶ್ಯಗಳಲ್ಲಿ ನೋಡ್ತಾ ಇದ್ರೆ ಹಳ್ಳಗಳಲ್ಲಿ ರಸ್ತೆಯಲ್ಲಿ ಹಳ್ಳಗಳ ಎನ್ನುವಂತ ಈ ಡ್ರೋನ್ ದೃಶ್ಯಾವಳಿಗಳು, ಮತ್ತೊಂದು ಈಗ ಆ ಒಂದು ಹಳ್ಳಗಳನ್ನ ಮುಚ್ಚುವಂತಹ ಕಾರ್ಯಕ್ಕೆ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತಹ ಗೌರೀಶ್ ಅವರ ನೇತೃತ್ವದಲ್ಲಿ ಇಲ್ಲಿನ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಮುಂದಾಗಿದ್ದಾರೆ. ಈ ಒಂದು ವೆಟ್ ಮಿಕ್ಸ್ ಅನ್ನ ಹಾಕಲಾಗ್ತಾ ಇದೆ ಮತ್ತು JCB ಯಂತ್ರಗಳ ಮೂಲಕ ರಸ್ತೆಯನ್ನ ಸರಿಪಡಿಸುವಂತ ಕಾರ್ಯ ನಡೀತಾ ಇರುವಂತಹ ಎಲ್ಲ ದೃಶ್ಯಗಳನ್ನ ಮತ್ತೊಮ್ಮೆ ನೋಡೋಣ ಬನ್ನಿ. ಇದು ಬ್ಲೂಮ್ ಟಿವಿಯ ಬಿಗ್ ಇಂಪ್ಯಾಕ್ಟ್. ಈ ಒಂದು ಸಂದರ್ಭದಲ್ಲಿ ಈ ಒಂದು ರಸ್ತೆ ಅಭಿವೃದ್ಧಿಗೆ ಶಾಸಕರಾದಂತಹ ಶಿವಣ್ಣರವರು ನಮಗೆ ಸೂಚನೆಯನ್ನ ನೀಡಿದ್ದಾರೆ ಅಂತೇಳಿ ಗೌರೀಶ್ ಅವರು ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು, ಹ್ಯಾಟ್ರಿಕ್ ಇರೋ ನಮ್ಮ ಶಿವಣ್ಣವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಸಿಂಗೇನಗರ ಫ್ರೂಟ್ಸ್ ಮಾರ್ಕೆಟಿಂದ ಸಿಂಗೇನಗರವ್ರಿಗೆ ಏನು ಹಾಳಾಗಿತ್ತು ಅದನ್ನು ಕೂಡಲೇ ವಿಶೇಷವಾಗಿ ವಿಶೇಷ ಅನುದಾನದಲ್ಲಿ ಇದನ್ನು ಅವರು ಮಾಡಿಸ್ತಾ ಇದ್ದಾರೆ. ಎಲ್ಲ ನಮ್ಮ ಗ್ರಾಮಸ್ಥರ ಪರವಾಗಿ ನಮ್ಮ ಶಿವಣ್ಣನವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಹೇಳ್ತೀವಿ. ಯಾಕಂದರೆ ಶಿವಣ್ಣ ಅಂದ್ರೇ ಅಭಿವೃದ್ಧಿ, ಶಿವಣ್ಣ ಅಂದ್ರೇ ಒಂದು ತಾಲೂಕಿನ ಸರ್ವಾತ್ಮಕ ಅಭಿವೃದ್ಧಿ ಹರಿಕಾರರು. ಶಿವಣ್ಣನ ಬಗ್ಗೆ ನಮ್ಗೆ ಯಾವಾಗಲೂ ಹೆಮ್ಮೆ ಇರ್ತದೆ. ಇಡೀ ನಮ್ಮ ಊರೇ ಅಲ್ಲ, ಇಡೀ ಎಲ್ಲ ಗ್ರಾಮಸ್ಥರು ಅವ್ರನ್ನ ಒಪ್ಪುವಂಥ ನಾಯಕ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಅವರ ಒಂದು ಮಾರ್ಗದರ್ಶನ ಮತ್ತು ಅವರ ಒಂದು ಅಭಿವೃದ್ಧಿ ಸದಾ ಯಾವಾಗಲೂ ಹಿಂಗೆ ಮುಂದುವರಿತದೆ.
ಈ ರಸ್ತೆಯನ್ನ ಅತ್ಯುತ್ತಮವಾಗಿ ನಾವು ಮಾಡೇ ಮಾಡ್ತೇವೆ, ಶಾಸಕರು ಸ್ಪಷ್ಟವಾದಂತಹ ನಿರ್ದೇಶನವನ್ನ ನೀಡಿದ್ದಾರೆ ಅಂತೇಳಿ ಮಾತು ಮುಂದುವರಿಸಿ ಗೌರೀಶ್ ಅವರು ಸ್ಪಷ್ಟೀಕರಣವನ್ನ ನೀಡಿದ್ದು ಹೀಗೆ.
ಇವತ್ತು ನಮ್ಮ ಗ್ರಾಮದಲ್ಲಿ ಎಲ್ಲ ನಮ್ಮ ಸದಸ್ಯರುಗಳು ಮತ್ತು ನಮ್ಮ ಊರಿನ ಎಲ್ಲ ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆ ಹೇಳ್ತೇನೆ. ಇಲ್ಲಿ ನಮ್ಮ ಚಂದಾಪುರ ದೊಮ್ಮಸಂದ್ರ ಮುಖ್ಯ ರಸ್ತೆಯಿಂದ ಹಣ್ಣಿನ ಮಾರ್ಕೆಟ್ವರೆಗೂ ಈ ಒಂದು ಕಾಮಗಾರಿ, ಮೆಟ್ಲಿಂಗ್ ಕಾಮಗಾರಿ ಮಾಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಬಂದು ಒಂದು ಗುದ್ಲಿ ಪೂಜೆ ಮಾಡಿ ಟಾರನ್ನು ಕೂಡ ನಾವು ಹಾಕ್ಸ್ತೀವಿ. ಹಾಗಾಗಿ ಮತ್ತೊಮ್ಮೆ ನಮ್ಮ ಶಿವಣ್ಣನವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಇದು ಬಂದು ಈಗಾಗಲೇ 2 ಕೋಟಿ 73 ಲಕ್ಷ ರೂಪಾಯಿ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಆದರೂ ಈಗ ಮೊನ್ನೆ ಅಷ್ಟೇ ನೀವೇ ಮಾಧ್ಯಮಗಳವರು ಎಲ್ಲ ಗುಂಡಿಗಳನ್ನ ವಿಡಿಯೋ ಮಾಡಿ ತೋರಿಸ್ತಾಯಿದ್ರು. ಹಾಗಾಗಿ ನಾನು ಕೇಳ್ಕೊಂಡಾಗ ಇಮಿಡಿಯೇಟಾಗಿ ಅದಕ್ಕೆ ಅವರು ಏನು ಯೋಚನೆ ಮಾಡಿದಿರಾ, ಇಲ್ಲ ನಾಳೆಯಿಂದನೇ ಅದನ್ನು ಮಾಡಿಸು ಅಂತೇಳಿ ಅದನ್ನು ಮೆಟ್ಲಿಂಗ್ ಮಾಡಿಸ್ತಾ ಇದ್ದಾರೆ. ನಿಜವಾಗಲೂ ನಾನು ಬಹುಶಃ ಹೇಳ್ತೀನಲ್ಲ, ಯಾಕೆ ಅವರು 3 ಬಾರಿ ಗೆದ್ದಿದ್ದಾರೆ ಅಂದರೆ ಇದಕ್ಕೆ ಜನಗಳ ವಿಶ್ವಾಸನ ಇಟ್ಕೊಂಡು ಅವರು ಸದಾ ಯಾವಾಗಲೂ ಜನನಾಯಕವಾಗಿ ಕೆಲಸ ಮಾಡ್ತಾರೆ. ಅವರಿಗೆ ನಾನು ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲ ನಮ್ಮ ಮುತ್ತಾನೂರು ಗ್ರಾಮ ಪಂಚಾಯಿತಿ ಪರವಾಗಿ, ವಿಶೇಷವಾಗಿ ನಿಮ್ಮ ಮಾಧ್ಯಮ ಮಿತ್ರರ ಪರವಾಗಿ ಅವರಿಗೆ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಈ ಒಂದು ರಸ್ತೆಯಲ್ಲಿ ಪ್ರತಿಷ್ಠಿತ ಶಾಲೆಗಳು ಕೂಡ ಬರ್ತವೆ ಮತ್ತು ಅಪಾರ್ಟ್ಮೆಂಟ್ಗಳು ಕೂಡ ಬರ್ತವೆ. ಈ ಒಂದು ರಸ್ತೆಯಲ್ಲಿ ಹೆಚ್ಚಿನ ಟ್ಯಾಂಕರ್ಗಳು ಹಾಗೆ ಹಣ್ಣಿನ ಮಾರುಕಟ್ಟೆಗೆ ಹೋಗುವಂತಹ ವಾಹನಗಳು, ಎಲೆಕ್ಟ್ರಾನಿಕ್ ಸಿಟಿಯಿಂದ ದೊಮ್ಮಸಂದ್ರಕ್ಕೆ ಸಾಗುವಂತಹ ವಾಹನಗಳು ಕೂಡ ಪ್ರತಿನಿತ್ಯವೂ ಕೂಡ ಓಡಾಡೋದ್ರಿಂದ ಈ ಒಂದು ರಸ್ತೆ ಹದಗೆಟ್ಟಿತ್ತು. ಮಳೆಗಾಲದಲ್ಲಿ ಅತಿ ಹೆಚ್ಚು ರಸ್ತೆ ಹದಗೆಟ್ಟಿದ್ರಿಂದ ಈ ಒಂದು ರಸ್ತೆಗೆ ಈಗ ನಾವೆಲ್ಲರೂ ಕೂಡ ಗುಂಡಿಗಳನ್ನ ಮುಚ್ಚುವಂತ ಕಾರ್ಯವನ್ನ ಮಾಡ್ತಿದ್ದೇವೆ ಅಂತೇಳಿ ಇತರೆ ಮುಖಂಡರುಗಳು ಕೂಡ ತಿಳಿಸಿದ್ದು ಹೀಗೆ.
ದೇಶ ಅಭಿವೃದ್ಧಿ ಆಗಬೇಕಾದ್ರೆ ರಾಜ್ಯ ಅಭಿವೃದ್ಧಿ ಆಗಬೇಕು, ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ ಹಳ್ಳಿಗಳ ಅಭಿವೃದ್ಧಿ ಆಗಬೇಕು, ಹಳ್ಳಿಗಳ ಅಭಿವೃದ್ಧಿ ಆಗಬೇಕಾದ್ರೆ ಫಸ್ಟು ರಸ್ತೆಗಳ ಅಭಿವೃದ್ಧಿ ಆಗಬೇಕು. ರಸ್ತೆಗಳು ನಮ್ಮ ರಸ್ತೆ ಇದು ಫ್ರೂಟ್ಸ್ ಮಾರ್ಕೆಟಿಂದ ಸಿಂಗೇನಗರದ ಚಂದಾಪುರ ಲಿಂಕ್ ಈ ರೋಡ್ವರೆಗೂ ಸುಮಾರು ಸ್ಕೂಲ್ಗಳು, 4 ಸ್ಕೂಲ್ಗಳು, ಮಾರ್ಕೆಟು, ಟ್ಯಾಂಕರ್ಗಳು, ಸುಮಾರು ಗಾಡಿಗಳು ಓಡಾಡ್ತದೆ. ಮೊನ್ನೆ 5-6 ದಿನ ಮುಂಚೆ ತುಂಬ ಬೇಜಾರಾಗಿತ್ತು. ತುಂಬ ಬೇಜಾರಾಗಿ ನಾನೇ ಹೇಳಿದ್ದೆ, ಈ ಥರ ಇದು ರೆಡಿ ಮಾಡದಿದ್ದರೆ ನಾಳೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡಿ ನಾವು ಬಂದ್ ಮಾಡಿಸ್ತೀವಿ ಅಂತಂದು ಹೇಳಿ ಏನೋ ನಮ್ಮ ಮಾತಿಗೆ ಹೋಗೊಟ್ಟು ನಮ್ಮ ಶಾಸಕರು, ನಮ್ಮ ಪಂಚಾಯತಿ ಸದಸ್ಯರು ಇವತ್ತು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಅವರಿಗೆಲ್ಲ ತುಂಬ ಧನ್ಯವಾದಗಳು. ಇದೇ ಕೆಲಸ ಸ್ವಲ್ಪ ಚೆನ್ನಾಗಿ ಮಾಡಲಿ, ಚೆನ್ನಾಗಿರಲಿ. ಫಸ್ಟು ರೋಡ್ ಚೆನ್ನಾಗಾಗಿದ್ರೇ ಎಲ್ಲ ಗ್ರಾಮಗಳು ಇದು ಮುಂದುವರಿಬೇಕಾದ್ರೆ, ಡೆವಲಪ್ಮೆಂಟ್ ಆಗಬೇಕಾದ್ರೆ ಅದರಿಂದ ತುಂಬ ಒಳ್ಳೆಯದು.
ಅಲ್ಲಿಗೂ ಹುಡುಗರು, ಟ್ಯಾಂಕರ್ ಹುಡುಗರೇ ಪ್ರೈವೇಟಲ್ಲೇ ಒಂದು 4 ಸಲ ರೆಡಿ ಮಾಡಿದ್ರು. ಆವಾಗೂ ರೆಡಿ ನಿಲ್ತಾ ಇಲ್ಲ. ಯಾಕಂದರೆ ಹೆವಿ ಗಾಡಿಗಳಿರೋದ್ರಿಂದ ಮಾರ್ಕೆಟ್ ಗಾಡಿಗಳು, ಹಣ್ಣು ಗಾಡಿಗಳು ಜಾಸ್ತಿ, ಈ ರೋಡು ಟ್ರಾಫಿಕ್ ಇರೋದ್ರಿಂದ ನೀವು ವೆಯ್ಟು ಜಾಸ್ತಿ, 10 ಟನ್ 20 ಟನ್ ಗಾಡಿ ಬರೋದ್ರಿಂದ ಸ್ವಲ್ಪ ರೋಡ್ ಪ್ರಾಬ್ಲಮ್ ಆಯಿತು, ಸ್ವಲ್ಪ ತೊಂದರೆಗಳು ಆಯಿತು. ಸ್ವಲ್ಪ ಗುಣಿಗಳಲ್ಲಿ ಟೂ ವೀಲರ್ ಅಂತೂ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಫಸ್ಟು ಕೆಲವಕ್ಕೂ 4-5 ಸಲ ಹೊಡೆದ್ರು. ಅಲ್ಲಿಗೂ ಸೆಂಟ್ರಲ್ಲಿ ಆವಾಗವಾಗ ಲೋಡ್ಗಳು ಹಾಕ್ತಾಯಿದ್ರು, ಜಲ್ಲಿ ಹಾಕ್ತಾಯಿದ್ರು, ಈ ಕಲೆಕ್ಷನ್ ಮಾಡ್ಕೊಂಡು ಹಾಕಿದ್ರು, ಆವಾಗ ಹಾಕಿಲ್ಲ. ಶಾಸ್ತ್ರಿಗವ್ರಿಗೂ ತಲುಪಿದ್ರು, ಅವರು ಒಂದು ಸಲ ಟ್ರೈ ಮಾಡಿ ಗುಣಿಗಳು ಮುಚ್ಚಿದ್ರು, ಆವಾಗೂ ಆಗಿಲ್ಲ. ಬಟ್ ಇವಾಗ ಮಾಡ್ತಾಯಿದ್ದಾರೆ, ಮಾಡಲಿ, ಒಳ್ಳೆಯದು. ಮೇಯ್ನ್ ಬೇಕಾಗಿರೋದು ಏನು ಅಂದರೆ ನಮಗೆ ಹಳ್ಳಿಗೆ ಏನು ಕೇಳಲ್ಲ ಯಾರೂ. ರೋಡು, ನೀರು, ರಸ್ತೆ, ಚರಂಡಿ ಇಷ್ಟು ಬಿಟ್ಟರೆ ಇನ್ನೇನು ಮಾಡೋಕ್ಕೂ ಅವ್ರ ಕೈಯಲ್ಲಿ ಆಗಲ್ಲ.
ರಸ್ತೆ
ಅಷ್ಟು ಮಾಡಿಕೊಟ್ರೆ ಯಾವ ಶಾಸಕರನ್ನಾಗಲಿ ಮುಂದೆ ದಯವಿಟ್ಟು ಬರ್ತಾರೆ.
ಮೂಲಭೂತ ಸೌಕರ್ಯ.
ಕೆಲಸ ನಡ್ಸ್ಕೊಡ್ತೀರಿ, ಇನ್ನ ಚೆನ್ನಾಗಿ ಮಾಡ್ತೀರಿ ಮುಂದಿನ ದಿನಗಳಲ್ಲಿ. ಆಮೇಲೆ ನಮ್ಮ ಶಾಸಕರಿಗೆ ನಮ್ಮ ಇನ್ನೂ ಚೆನ್ನಾಗಿ ನಮಗೆ ಇದು ಮಾಡಿ ಅನುದಾನಗಳು ಸ್ವಲ್ಪ ಚೆನ್ನಾಗಿ ಮಾಡ್ಸೋ.
ಯಾವುದೇ ಅಂಥ ಒಂದು ಸಂದರ್ಭ ಬಂದಾಗ ತಕ್ಷಣ ಅದಕ್ಕೆ ಸ್ಪಂದಿಸಿ ಈ ಅನನುಕೂಲನ ತಪ್ಪಿಸಿ ರೋಡ್ಗಳನ್ನ ಚೆನ್ನಾಗಿ ರಿಪೇರಿ ಹೊಲ ಏನೇ ಇರಲಿ, ಯಾವುದೇ ಕಾರಣ ಇರಲಿ, ಅವರು ಸ್ಪಂದಿಸಿ ಶಿವಣ್ಣವರು ಮತ್ತು ನಮ್ಮ ಪಂಚಾಯತಿ ಸದಸ್ಯರು ಗೌರೇಶ್ ಇವರೆಲ್ಲ.
ನಮ್ಮ MLA ಸಾಹೇಬರು, ನಮ್ಮ ತಮ್ಮ ಎಲ್ಲರೂ ಸೇರಿ ಒಂದು ಗ್ರಾಮಸ್ಥರು, ಸಿಂಗೇನಗರ ಗ್ರಾಮಸ್ಥರು ಹಾಗೂ ಎಲ್ಲರೂ ಸೇರಿ ಮಾಡಿಸ್ತಾ ಇದ್ದಾರೆ. ಇದೇ ಥರ ಮುಂದುವರಿಲಿ ಅಂತ ಎಲ್ಲ ದಯಮಾಡಿ ಕೇಳ್ಕೊತಾ ಇದ್ದೀನಿ ಅಷ್ಟೇ. ನಮ್ಮ ಕಾಂಗ್ರೆಸ್ ಕಡೆಯಿಂದ ಎಲ್ಲ ಸೌಕರ್ಯಗಳು ಆಗ್ತಾಯಿದೆ ಸರ್.
ಒಟ್ನಲ್ಲಿ ಗೌರೀಶ್ ಅವರ ಪ್ರಾಮಾಣಿಕತೆಯಿಂದ, ಅವರ ಪ್ರಯತ್ನದಿಂದ ಈ ಒಂದು ಸಿಂಗೇನ ಅಗ್ರಹಾರದ ರಸ್ತೆಗೆ ಗುಂಡಿಗಳನ್ನು ಮುಚ್ಚುವಂತ ಕಾರ್ಯಕ್ಕೆ ಚಾಲನೆಯನ್ನು ದೊರೆತಿದೆ. ಇನ್ನು ಗುಣಮಟ್ಟದ ರಸ್ತೆ ಬಾಕಿ ಇದೆ. 2 ಕೋಟಿ 75 ಲಕ್ಷ ರೂಗಳು ಈಗಾಗಲೇ ಮಂಜೂರಾಗಿದ್ದು, ಇದರ ಟೆಂಡರ್ ಪ್ರಕ್ರಿಯೆ ಆಗ್ತಾ ಇದ್ದಂತೆ ಈ ಒಂದು ರಸ್ತೆ ಕಾಮಗಾರಿಯನ್ನ ನಾವು ಆರಂಭಿಸ್ತೇವೆ ಎನ್ನುವ ಮಾತನ್ನ ತಿಳಿಸಿದ್ದಾರೆ. ಕೂಡಲೇ ಈ ಒಂದು ಕಾರ್ಯ ಜಾರಿಯಾಗ್ಲಿ ಅಥವಾ ಚಾಲನೆ ಆಗಲಿ, ಗುಣಮಟ್ಟದ ರಸ್ತೆಯನ್ನ ಮಾಡಿ ಇಲ್ಲಿ ಓಡಾಡುವಂತಹ ಎಲ್ಲರಿಗೂ ಕೂಡ ನೆಮ್ಮದಿ ಸಿಗ್ಲಿ. ವಿಶೇಷವಾಗಿ ಜೀವವನ್ನ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದಂತಹ ಶಾಲಾ ಮಕ್ಕಳು ನೆಮ್ಮದಿಯಿಂದ ಓಡಾಡುವಂತಾಗ್ಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.